ಬೆಂಗಳೂರು ದಕ್ಷಿಣ ವಿಭಾಗದ ಮಹದೇವಪುರ ವಲಯ ಅಧಿಕಾರಿಗಳಿಂದ ಕಾರ್ಯಾಚರಣೆ. ಗೋವಾದಿಂದ ನಗರಕ್ಕೆ ಅಕ್ರಮವಾಗಿ ನಗರಕ್ಕೆ ಸರಬರಾಜು ಮಾಡುತ್ತಿದ್ದ ಕಂಟೈನರ್ ವಾಹನ ಜಪ್ತಿ. 50 ಲಕ್ಷ ಮೌಲ್ಯದ ತರಹೇವಾರಿ ಮದ್ಯ ಜಪ್ತಿ ಮಾಡಿಕೊಂಡ ಅಧಿಕಾರಿಗಳು. ಕಂಟೈನರ್ ವಾಹನದ ಮೇಲೆ ಮದ್ಯವಿರುವ ನೂರಾರು ಬಾಟಲ್ಗಳನ್ನ ಇಟ್ಟು ತಾಡ್ಪಲ್ ಹಾಕಿದ್ರು. ಗೋವಾದಿಂದ ನಗರಕ್ಕೆ ಬರುವ ಯಾವ ಚೆಕ್ ಪೋಸ್ಟ್ಗಳಿಗೂ ಸಿಕ್ಕಿ ಹಾಕಿಕೊಳ್ಳದೆ ಕಳ್ಳಾಟ ಮೆರೆದಿದ್ರು. ಖಚಿತ ಮಾಹಿತಿ ಮೇರೆಗೆ ಕೆಆರ್ಪುರ ಬಳಿ ವಾಹನ ತಡೆದ ಅಧಿಕಾರಿಗಳು ಹೊಸಕೋಟೆಗೆ ಮದ್ಯವಿರುವ ವಾಹನ ಸಾಗಾಟ ಮಾಡುತ್ತಿದ್ರು. ಸದ್ಯ ಚಾಲಕ ಅಮಿತ್ ಹಾಗೂ ಪರಮೇಶ್ ಇಬ್ಬರನ್ನ ಬಂಧಿಸಿದ ಅಬಕಾರಿ ಅಧಿಕಾರಿಗಳು. ಅಧಿಕಾರಿಗಳಿಂದ ಮುಂದುವರಿದ ತನಿಖಾ ಕಾರ್ಯಾಚರಣೆ. ಅಬಕಾರಿ ಉಪ ಆಯುಕ್ತ ವೀರಣ್ಣ ಬಾಗೇವಾಡಿ, ಅಬಕಾರಿ ಉಪ ಅಧೀಕ್ಷ ದೇವರಾಜ, ಹೆಚ್ಚು ನಿರೀಕ್ಷಕರಾದ ಸುಧೀರ್ ಕುಮಾರ್, ಅಬುಬಕರ್ ಮುಜಾವರ್, ಕುಪ್ಪ ನಿರೀಕ್ಷಕರಾದ ಪ್ರದೀಪ್ ನೇತೃತ್ವದಲ್ಲಿ ವಶಕ್ಕೆ ಪಡೆಯಲಾಗಿದೆ. Vedamurthy, NKS TV4 news, Bengaluru.
ಈ ದಿನ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು ನಾಗೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಅಬಕಾರಿ ಉಪಾಯುಕ್ತರಾದ ವೀರಣ್ಣ ಬಾಗೇವಾಡಿ ಸರ್ ಅವರ ನೇತೃತ್ವದಲ್ಲಿ ಮತ್ತು ವಲಯ ನಿರೀಕ್ಷಕರಾದ ಮುಜಾವರ್ ಮತ್ತು ಸುಧೀರ್, ಪ್ರದೀಪ್ ಅವರು, ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಖಚಿತ ಬಾತ್ಮಿ ಮೇರೆಗೆ ಗೋವಾದಿಂದ ಅಕ್ರಮವಾಗಿ ಮದ್ಯ ಸಾಗಣೆ ಮಾಡ್ತಕ್ಕಂಥ ಮಾಹಿತಿ ಮೇರೆಗೆ ಒಂದು ವಾಹನವನ್ನು ತಪಾಸಣೆ ಮಾಡಿದಾಗ ಅದರಲ್ಲಿ ಸುಮಾರು
3,500 ಲೀಟರ್.
3,500 ಲೀಟರ್ ಮದ್ಯ, ಅಂದಾಜು 370.
ಯಾವ ಥರ ಸರ್ ಇದು ಮಾಹಿತಿ?
ಇದು ಖಚಿತ ನಮಗೆ ಬಾತ್ಮಿ ಮೇಲೆಗೆ ಬೇರೆ ಬೇರೆ ಕಡೆ ಗೋವಾದಿಂದ ಅಕ್ರಮ ಮದ್ಯ ಮಾರಾಟ ಮಾಡ್ತಕ್ಕಂಥ ಬಾತ್ಮಿ ಮೇರೆಗೆ ಇದನ್ನು ಕಂಡುಹಿಡಿದು ಪತ್ತೆ ಹಚ್ಚಿದೆ.
ಬಾತ್ಮೀದಾರರು.
ಯಾವ ಕಡೆ ಹೋಗ್ತಾ ಇತ್ತು?
ಇದು ಅವರು ಆರೋಪಿಗಳ ಹೇಳೋ ಪ್ರಕಾರ ಬೇರೆ ಬೇರೆ ರೀತಿ ಹೇಳ್ತಾ ಇದ್ದಾನೆ. ಹೊಸಕೋಟೆ ಅಂತ ಹೇಳ್ತಿದ್ದಾರೆ, ತಮಿಳುನಾಡು, ಆಂಧ್ರ. ಮುಂದಿನ ತನಿಖೆನಲ್ಲಿ ಯಾವ ಕಡೆ ಹೋಗುತ್ತೆ ಅಂತೇಳಿ ಅದು ಖಚಿತವಾಗಿ ಪತ್ತೆ ಹಚ್ತೇವೆ.
ಎಷ್ಟು ಮೌಲ್ಯ ಇರ್ಬೋದು?
ಇದು ಅಂದಾಜು ಮೌಲ್ಯ 40 ಲಕ್ಷ ಇರ್ಬೋದು.
ಒಂದು 50 ಮದ್ಯ ಮತ್ತು ಒಂದು 10 ಲಕ್ಷ.
40ರಿಂದ ವಾಹನದ ಮೌಲ್ಯ 10 ಲಕ್ಷ, ಒಟ್ಟು 50 ಲಕ್ಷ ಇರ್ಬೋದು.